ವಿದ್ಯಾರ್ಥಿಗಳ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಲು ಕ್ರೀಡೆ ಅವಶ್ಯಕವಾಗಿದೆ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಹೌದು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕಲಿಕೆಯ ಜೊತೆಗೆ ಕ್ರೀಡಾ ಮನೋಭಾವನೆಯನ್ನ ಬೆಳೆಸಿಕೊಳ್ಳುವುದು ಉತ್ತಮವಾಗಿದೆ. ಕ್ರೀಡೆಗಳು ವಿದ್ಯಾರ್ಥಿಗಳ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವಲ್ಲಿ ಅತ್ಯಂತ ಸಹಕಾರಿಯಾಗಿವೆ. ನೀವೆಲ್ಲರೂ ಕೇವಲ ಕಲಿಕೆಗೆ ಸೀಮಿತವಾಗಿರದೆ ಕ್ರೀಡೆಗೆ ಒತ್ತು ನೀಡಿದಾಗ ಮಾತ್ರ ಸಾಧನೆಯ ಮೆಟ್ಟಿಲುಗಳನ್ನು ಹತ್ತುವುದಕ್ಕೆ ಸಾಧ್ಯ ಎಂದು ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಶನಿವಾರ ಪಟ್ಟಣದ ತಾಲೂಕು ಎಸ್ಎಂ ಡಬಾಲಿ ತಾಲೂಕು ಕ್ರೀಡಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ ಗದಗ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ, ವಿಸಿ ಅಂಗಡಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಡಕೋಳ, ಶಾಲಾ ಅಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ ಕಡಕೋಳ ಇವರ ಸಹಯೋಗದಲ್ಲಿ ಜರುಗಿದ ಶಿರಹಟ್ಟಿ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ವಾಲಿಬಾಲ್ ಎಸೆಯುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಪ್ರತಿಯೊಬ್ಬರೂ ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗದೆ ಧೈರ್ಯದಿಂದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ, ನಿಮ್ಮ ಒಳಗಡೆ ಅಡಗಿರುವ ಕೌಶಲ್ಯಗಳನ್ನು ಉಪಯೋಗಿಸಿ ಯಶಸ್ಸನ್ನ ಪಡೆದುಕೊಳ್ಳಿ. ಮುಖ್ಯವಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಅತ್ಯವಶ್ಯವಾಗಿದ್ದು, ಸೋಲು ಗೆಲುವಿನ ಬಗ್ಗೆ ಚಿಂತೆ ಮಾಡದೆ ಆಟವಾಡಿ ಎಂದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ತಿಪ್ಪಣ್ಣ ಕೊಂಚಿಗಿರಿ, ಯುವ ಮುಖಂಡರಾದ ಶರಣಪ್ಪ ಹರ್ಲಾಪುರ್, ಸಿದ್ದಲಿಂಗೇಶ ಅಂಗಡಿ, ಅಂದಾನಪ್ಪ ಕೋರಿ, ಶರಣಪ್ಪ ಹೊಂಬಾಳ್, ಬಸವರಾಜ್ ವಡವಿ, ರಾಘವೇಂದ್ರ ಬಳ್ಳಾರಿ, ರವಿ ಗೌಡ್ರ್, ಉಪ ಪ್ರಾಂಶುಪಾಲರಾದ ನಾಗರಾಜ್ ಮುಲ್ಕಿಗೌಡ್ರ್, ಬಸವರಾಜ್ ಕೊಂಚಿಗೇರಿ, ಧರ್ಮರಾಜ್ ಕೊಂಚಿಗೇರಿ ಸೇರಿದಂತೆ ಕಡಕೋಳ ಪಬ್ಲಿಕ್ ಸ್ಕೂಲ್ ಹಾಗೂ ಶಿರಹಟ್ಟಿ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲ ಶಾಲೆಗಳ ಶಿಕ್ಷಕರು, ಮಕ್ಕಳು ಈ ವೇಳೆ ಉಪಸ್ಥಿತರಿದ್ದರು.
ಅಲ್ಲ, ಶಾಲೆಗಳಿಗೆ, ಗ್ರೌಂಡಿಗೆ ಮತ್ತು ಉಳಿದಂತ ಏನು ಓವರ್ ಹೆಡ್ ಟ್ಯಾಂಕ್ ಕಟ್ಲಿಕ್ಕೆ ಆಗಿರ್ಬೋದು, ಮೂಲಭೂತ ಸೌಕರ್ಯಕ್ಕೆ ನಮ್ಗೆ ಕೊಡ್ರಿ ಅಂತಲೂ ಸಹಿತ ಅವರಿಗೆ ಬೇಡಿಕೆಯನ್ನ ಇಟ್ಟಿದ್ದೀವಿ. ಹಾಗಾಗಿ ಮುಂದಿನ ನಿರ್ಮಾಣದಲ್ಲಿ ಆದಷ್ಟು ಬೇಗನೆ ಯಾರೋ ದಾನ ಮಾಡೋರು, ದಾನ ಕೊಡೋರು ಸಿಗದೇ ಇಲ್ಲ ಹೊತ್ತಿನಲ್ಲಿ ಆ ಫಾರೆಸ್ಟ್ ಲ್ಯಾಂಡ್ ನಮ್ಮ ಹತ್ರದಲ್ಲಿ ಇತ್ತಂದ್ರೆ ಅದನ್ನ ಆ ಕಾರ್ಯನ ಆ ಅಧಿಕಾರಿಗಳಿಗೆ ಒಂದು ಲಿಖಿತ ರೂಪದಲ್ಲಿ ದಾಖಲಾತಿಗಳನ್ನ ಕೊಟ್ಟು ಯಾವ ಸರ್ವೆ ಬರುತ್ತೆ, ಏನ್ ಬರುತ್ತೆ ಅನ್ನೋದು ಸಹಿತ ಜವಾಬ್ದಾರಿಯುತೆಯಿಂದ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂಡು ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಈ ಗ್ರೂಪ್ ಮಟ್ಟದ ಕಾರ್ಯಕ್ರಮ ಬಹಳ ಒಳ್ಳೆ ರೀತಿಯಿಂದ ನಡೀಲಿ ಅಂತ ಹೇಳಿ ನಿರ್ಣಾಯಕರು ಬಂದಂತ ನಿರ್ಣಯ, ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ಹೈಸ್ಕೂಲ್ ಅಂದ್ಕೂಡಲೇ ಬಹಳ ಹುರುಪಲ್ಲಿ ಇರ್ತಾರೆ ಹುಡುಗರು. ಒಳ್ಳೆ ರೀತಿಯಿಂದ ನಿರ್ಣಯವನ್ನ ದಯವಿಟ್ಟು ಕೊಡಿ. ಅವರೆಲ್ಲ ನಿಮ್ಮ ವಿದ್ಯಾರ್ಥಿಗಳು. ಯಾವುದೇ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗದೆ ರೀತಿಯಲ್ಲಿ ನೋವು ಮಾಡ್ಕೊಂಡು ಹೋಗೋದು ಬೇಡ. ಹಿಂಗ ನಮ್ ಪಿ ಟೀಚರ್ ತಪ್ಪು ಕೊಟ್ರು ಡಿಸಿಷನ್ ಅಂತ ಅನ್ನೋದು ಬೇಡ. ಅತ್ಯಂತ ಒಳ್ಳೆ ರೀತಿಯಿಂದ ಸ್ಪಷ್ಟವಾಗಿ ಆಟವನ್ನ ಆಡಿಸ್ರಿ. ಅವರೆಲ್ಲ ಇರೋರೆಲ್ಲ ನಿಮ್ಮ ವಿದ್ಯಾರ್ಥಿಗಳೇ. ಹಾಗಾಗಿ ಅವ್ರ ಪರಿಚಯ, ಇವ್ರ ಪರಿಚಯ, ಇನ್ಫ್ಲೂಯೆನ್ಸ್ ಬೇಡ. M L A M L A ಇದು ಹೈಸ್ಕೂಲ್ ಅವರು ಆ ಹೈಸ್ಕೂಲ್ ಅಂತ ಬೇಡ. ನಮ್ದೇನಂದ್ರೆ ನಮ್ಮ ಇವತ್ತು ಹೈಸ್ಕೂಲ್ ಇಂದ ನಾವು ಅರೇಂಜ್ ಮಾಡಿವಪ್ಪ ಅಂದ್ರೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಇಂದ ನಾವು ಅರೇಂಜ್ ಮಾಡಿವಿ ಅಂದ್ರೆ ನಮ್ದೇನ್ ಕೆಲಸಪ್ಪ ಅಂದ್ರೆ ಒಳ್ಳೆಯ ರೀತಿಯಿಂದ ಆಟವನ್ನು ನಿಮ್ಗೆ ಆಡಿಸೋದು ನಮ್ ಕರ್ತವ್ಯ. ಅದು ನಮ್ ಶಾಲೆ, ಕರ್ನಾಟಕ ಪಬ್ಲಿಕ್ ಶಾಲೆ ನಮ್ ಶಾಲೆ. ಒಳ್ಳೆಯ ರೀತಿಯಿಂದ ಆಟ ಆಡಿಸಿ ನಿಮಗೆ ಕಳಿಸೋ ಜವಾಬ್ದಾರಿನ ನನ್ನನ್ನು ಹಿಡ್ಕೊಂಡು ನಮ್ಮೆಲ್ಲ ಸದಸ್ಯರು ಆ ಜವಾಬ್ದಾರಿಯನ್ನ ತಗೋತಾರ. ಯಾವುದೇ ಕಾರಣಕ್ಕೂ ನಿಮ್ಗೆ ಯಾವುದೇ ಅನ್ಯಾಯ ಆಗೋದಿಲ್ಲ ಅಂತ ಹೇಳಿ ಕೇಳ್ಕೊಂಡು ಈಗೇನು ಆಲ್ರೆಡಿ ಈಗ ಆಟವನ್ನು ಪ್ರಾರಂಭಿಸ.